Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ಎಗ್ ದೋಸೆ ಮಾಡ್ತಿದ್ದೀನಿ. ಎಗ್ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ನಾನು ಈ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದಂಥ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, it's okay. ಆದರೆ ನಾನು ಏನೇನು ಹಾಕಿದ್ದೀನಿ, ಎಷ್ಟು ಮೆಜರ್ಮೆಂಟ್ ಹೇಗೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಾನು ಎಗ್ ದೋಸೆ ಮಾಡೋದಕ್ಕೆ ಒಂದು 8 ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ಹಾಗೆ 2 ಕಪ್ಪಷ್ಟು ಕಡಲೆ ಹಿಟ್ಟು, ಹಾಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು 2 ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಕಲಸಿಟ್ಟು ಒಂದು 10 ಮಿನಿಟ್ಸ್ ಆದಮೇಲೆ ನಾವು ದೋಸೆನ ಹಾಕ್ಕೊಳ್ಬೇಕು. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಯಾವುದೇ ರೀತಿ ಚಟ್ನಿ ಆಗಲಿ ಏನು ಬೇಡ, ಇದೇ ಸಾಕು. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತು ಒಂದು ಸ್ಕೂಲ್ ಲಾಸ್ಟ್ ಡೇ ಬೇರೆ ಇದೆ. ಸೊ ಅದಕ್ಕೆ ಅವನಿಗೆ ಇಷ್ಟ ಆಗುವಂಥ ಬ್ರೇಕ್ಫಾಸ್ಟ್ನ ರೆಡಿ ಮಾಡೋಣ ಅಂತ ಹೇಳಿ ಅವನಿಗಿಷ್ಟ ಆಗುವಂಥ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದೀನಿ. ನೀವು ಬೇಕಿದ್ದರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡೋದಕ್ಕಾಗಲಿಲ್ಲ ಅಂತ ಅಂದ್ರೂ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನೀವು ಮಾಡಿದ್ರೆ ಮನೆಯವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಟ್ರೈ ಮಾಡಿ, ಓಕೆ.
ಚಿನ್ನು, ಇವತ್ತು ಸ್ಕೂಲ್ ಲಾಸ್ಟ್ ಡೇ, ಹೇಗನ್ನಿಸ್ತಿದೆ? ನಾಳೆಯಿಂದ ಸ್ಕೂಲ್ ಇರಲ್ಲ ಪಪ್ಪು. ಹಾಂ, ಚೆನ್ನಾಗಿದೆಯಾ ಎಗ್ ದೋಸೆ? ಚೆನ್ನಾಗಿದೆಯಾ? ಅವನಿಗೆ ಇಷ್ಟ ಅಂತ ಹೇಳಿ ಇವತ್ತು ಎಗ್ ದೋಸೆ ಮಾಡಿದ್ದೀನಿ. ಅವನಿಗಿಷ್ಟ ಈ ಥರದ್ದೆಲ್ಲ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತಿಂತಾನೆ ಅಲ್ವೇನಾ? ಚಾಕ್ಲೇಟ್ ಎಲ್ಲ ಫ್ರೆಂಡ್ಸ್ಗೂ ಕೊಡು, ಓಕೆ? ಇವಾಗ ಬೇಗ ತಿನ್ಕೊ, ಟೈಮ್ ಆಗುತ್ತೆ, ಹೋಗೋಣ.
ಏನಿದು ಒಂದು ಬಾಕ್ಸ್ ಫುಲ್ ಚಾಕ್ಲೇಟ್ನ ಇಟ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಏನಿಲ್ಲ, ಚಿನ್ನು ಸ್ಕೂಲಲ್ಲಿ ಇವತ್ತು ಲಾಸ್ಟ್ ಡೇ ಅಲ್ವಾ. ಇವಂದು ಬರ್ಡೇ ಬಂದು ಯಾವಾಗಲೂ ಸಮ್ಮರ್ ಹಾಲಿಡೇಸಲ್ಲಿ ಇರುತ್ತೆ. ಇವನು ಯಾವಾಗಲೂ ಕಂಪ್ಲೇಂಟ್ ಮಾಡ್ತಿದ್ದ ಮನೆಗೆ ಬಂದು, ಅಮ್ಮ ಇವತ್ತು ನನ್ನ ಫ್ರೆಂಡ್ ಬರ್ಡೇ ಇತ್ತು, ಅವ್ನು ನಂಗೆ ಚಾಕ್ಲೇಟ್ ಕೊಟ್ಟ, ಕ್ಲಾಸಲ್ಲಿ ಎಲ್ರಿಗೂ ಕೊಟ್ಟರು, ನನ್ನ ಬರ್ಡೇ ಯಾವಾಗ, ನನ್ನ ಬರ್ಡೇಗೂ ನಾನು ಕೊಡಬೇಕು ಅಂತ ಹೇಳ್ತಾನೇ ಇದ್ದ. ಸರಿ ಕೊಡುವೆ ಬಿಡಪ್ಪ, ನೀನು ಯಾವಾಗಲೂ ಸಮ್ಮರ್ ಹಾಲಿಡೇಸಲ್ಲಿರುತ್ತೆ, ಏನು ಮಾಡೋದು ಅಂತ ಅಂತಿದ್ದೆ. ಸೊ ಹೇಗೂ ಇವತ್ತು ಲಾಸ್ಟ್ ಡೇ ಅಲ್ವಾ, ಫ್ರೆಂಡ್ಸಿಗೆಲ್ಲ ಕ್ಲಾಸ್ಮೇಟ್ಸ್ಗೆಲ್ಲ ಕೊಡಿಸ್ಬಿಡೋಣ ಅಂತ ಹೇಳಿ ಒಂದು ಬಾಕ್ಸ್ ಫುಲ್ ಚಾಕ್ಲೇಟ್ನ ತರಿಸಿದ್ದೀನಿ ಇವತ್ತು. ಅದಕ್ಕೆ ಹೇಳ್ತಿದ್ದೀನಿ, ಹೇಗೂ ನೆಕ್ಸ್ಟ್ ಮಂತ್ ನಿನ್ನ ಬರ್ಡೇ ಇದೆಯಲ್ಲ, ಸೊ ಇವತ್ತೇ ಕೊಟ್ಬಿಡು ಅಂತ. ಸೊ ಅವ್ನು ತುಂಬ ದಿನದಿಂದ LKGಯಿಂದನೂ ಕೇಳ್ತಿದ್ದ. ಸೊ ಅಂತೂ ಇಂತೂ ಇವತ್ತು ನನ್ನ ಮಗನ ಆಸೆನ ನಾನು ಪೂರ್ತಿ ಮಾಡಿದ್ದೀನಿ. ಅವನಿಗಂತೂ ಫುಲ್ ಖುಷಿಯಾಗಿದ್ದ ಒಬ್ಬ ಚಾಕ್ಲೇಟ್ ನೋಡ್ತಿದ್ದಾಗೆ.
ಹ್ಯಾಪಿ ಚಿನ್ನು. ಅಂತೂ ಇಂತೂ ನಮ್ಮ ಚಿನ್ನು ಬರ್ಡೇಗೋಸ್ಕರ ಅವನ ಆಸೆನ ಈಡೇರಿಸ್ಬಿಟ್ಟಿದ್ದೀನಿ. ಯಾವಾಗಲೂ ಕೇಳ್ತಿದ್ದ ಎಲ್ಲರೂ ಚಾಕ್ಲೇಟ್ ಕೊಡ್ತಾರೆ ಅಂತ. ಓಕೆ.
Open the gate.
ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ಬಿಡ್ತಾರೆ ನೋಡಿ. ನನಗೆ ಇವನನ್ನ ಕರ್ಕೊಂಡೋಗಿ LKGಗೆ ಅಡ್ಮಿಷನ್ ಮಾಡಿರೋದು ಇನ್ನೂ ನೆನಪಾಗ್ತಿದೆ. ಇವತ್ತು ನೋಡಿದ್ರೆ ಸ್ಕೂಲ್ ಲಾಸ್ಟ್ ಡೇ, UKGನೂ ಆಗೋಯ್ತು. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಿರ್ತಾರೆ. ಅವ್ರನ್ನ ಸ್ಕೂಲಿಗೆ ಸೇರಿಸಿದ ಮೇಲೆ ಮುಗೀತು. ಎಷ್ಟು ಬೇಗ ಕ್ಲಾಸಸ್ ಎಲ್ಲ ಮುಗ್ದೋಗುತ್ತೆ, ದಿನ ದಿನ ಎಷ್ಟೆಷ್ಟು ಬೇಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನನ್ನ ಮಗಂದು ಇವತ್ತು UKG last day. ಅದು ಅಲ್ಲದೆ ಈ ಸ್ಕೂಲಲ್ಲೂ ಸಹ ನಾವು ಲಾಸ್ಟ್ ಡೇ ಇದು. ನೆಕ್ಸ್ಟ್ ಬೇರೆ ಸ್ಕೂಲ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನನಗೆ ಒಂಥರ ಬೇಜಾರಾಗ್ತಿತ್ತು. ನನ್ನ ಮಗನಿಗೆ ಇವತ್ತು ಸ್ಕೂಲ್, ಈ ಸ್ಕೂಲಲ್ಲೂ ಲಾಸ್ಟ್ ಡೇ, ಹಾಗೆ UKGನೂ ಲಾಸ್ಟ್ ಡೇ ಅಲ್ವಾ ಅಂತ ಬೇಜಾರಾಗ್ತಿತ್ತು ಅವನಿಗೆ. ಅವನಿಗೂ ಅಷ್ಟೇ, ಅವನು ಹಳೆ ಫ್ರೆಂಡ್ಸ್ನೆಲ್ಲ ಬಿಟ್ಟು ಬರೋದು ತುಂಬಾ ಬೇಜಾರು.
ಸರಿಯಾಗಿ ಹಾಕು. ಬಾಯ್ ಚಿನ್ನು, ಬಾಯ್.
ನಾವು ಹೋಗ್ತೀವತ್ತಾನೆ ಹೊಸಮ್ಮೆಗೆ, ಅದಕ್ಕೆ.
ಹೌದಾ?
ಇವಾಗ ಒಂದು ಕ್ಲಾಸ್ ಎಲ್ಲ ಮುಗೀತು. ಸೊ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ಆಟ ಆಡ್ಬಿಡ್ತೀನಿ ಅಂತ ಹೇಳ್ದೆ. ಸೊ ಸರಿ ಓಕೆ ಆಟ ಆಡು ಅಂತ ಹೇಳಿದೆ. ಸೊ ಆಟ ಆಡೋದಕ್ಕೆ ಹೋಗ್ತಿದ್ದಾನೆ.
ಚಿನ್ನು, ಬೇಗ ಆಟ ಆಡ್ಬೇಕು ಆಯ್ತಾ? ಚಿನ್ನು ವೆಯ್ಟ್, ಚಿನ್ನು ವೆಯ್ಟ್. ಎಲ್ಲ ಗೇಮ್ಸ್ನು ಒಂದೊಂದ್ಸಲ ಆಡ್ಬಿಡಪ್ಪ, ಹೋಗೋಣ. ಚಿನ್ನು, ಎಲ್ಲ ಗೇಮ್.
ಏ ಪಾಪು ಬೀಳ್ತೀಯ, ಹಂಗೆ ಮಾಡಬೇಡ.
ತುಂಬಾ ಬಿಸಿಲಿದೆ. ಇವಾಗ ಅವನ ಫ್ರೆಂಡ್ಸ್ ಎಲ್ಲ ಮನೆಗೆ ಹೋದರು, ಆದರೂ ಅವನು ಒಬ್ಬನೇ ಆಟ ಆಡ್ತಿದ್ದಾನೆ. ಅವನಿಗೆ ಇವತ್ತು ಲಾಸ್ಟ್ ಡೇ ಅಲ್ವಾ, ಸೊ ಬಿಟ್ಟು ಬರೋದಕ್ಕೆ ಮನಸ್ಸೇ ಇಲ್ಲ. ಸೊ ಇನ್ನೊಂದು ಸ್ವಲ್ಪ ಟೈಮ್ ಆಟ ಆಡ್ತೀನಿ ಅಂತ ಎಷ್ಟು ಕರೆದ್ರೂ ಆಟ ಆಡ್ತಾನೇ ಇದ್ದಾನೆ.
ಚಿನ್ನು, ಎಲ್ಲರೂ ಮನೆಗೆ ಹೋದ್ರು, ಬಾ ಬೇಗ, ನಾವು ಮನೆಗೆ ಹೋಗೋಣ. ಎಷ್ಟು ಆಟ ಆಡಿದ್ರು ಸಾಕಾಗಲ್ಲ ನಿನಗೆ. ಇವತ್ತು ಒಂದಿನ ಲಾಸ್ಟ್ ಡೇ, ಆಟ ಆಡ್ಕೊ. ಮನೆಗೆ ಹೋಗ್ಬೇಕು ಅಂತಂದರೆ ಏನಾದರೂ ಡ್ರಾಮಾ ಮಾಡ್ತೀಯ ಚಿನ್ನು. ನೀರು ಕುಡಿಬೇಕು, ಸುಸ್ತಾಗ್ತಿದೆ, ಕಾಲು ನೋಯ್ತಿದೆ, ಕೈ ನೋಯ್ತಿದೆ, ಸ್ವಲ್ಪ ಟೈಮ್ ಕುತ್ಕೊಂಡು ಹೋಗೋಣ ಅಮ್ಮ, ಬರೀ ಇದೆ ಅಲ್ಲ. ಹಾಂ, ಬರೀ ಡ್ರಾಮಾ ಚಿನ್ನು ನಿಂದು. ಹಾಂ ಅಲ್ವಾ, ಡ್ರಾಮಾ ತಾನೇ ನೀನು ಮಾಡೋದು. ಇಲ್ಲಿಂದ ಹೋಗೋದಕ್ಕೆ ಅವನಿಗೆ ಮನಸ್ಸೇ ಇಲ್ಲ, ಬರೀ ಆಟ ಆಡ್ಕೊಂಡು ಕುತ್ಕೋಬೋದಲ್ಲ ಅಂತ. ಈ ಕಡೆನೂ ಇಲ್ಲೆಲ್ಲ ಪಾರ್ಕ್ ಮಾಡ್ತಿದ್ದಾರೆ. ಇಲ್ಲೆಲ್ಲಿ ಕಾಣಿಸುತ್ತೋ ಅಜ್ಜಿ ಮನೆ? ಅದ್ಯಾರ್ದೋ ಬೇರೆಯವ್ರ ಮನೆ. ಅಜ್ಜಿ ಮನೆ ಇಲ್ಲಿ ಕಾಣಿಸಲ್ಲ, ಎಷ್ಟು ದೂರ ಇದೆ ಗೊತ್ತಾ ಅಜ್ಜಿ ಮನೆ? ತುಂಬ ದೂರ ಇದೆ.
ಮತ್ತೆ ಚಲ್ಟೂರ್ ಮನೆ ಸೈಡಲ್ಲಿ.
ಇಲ್ಲಿಂದ ಅಜ್ಜಿ ಮನೆ 200 ಕಿಲೋಮೀಟರ್ಸ್ ಇದೆ. ನೋಡಿ ಇಲ್ಲೆಲ್ಲ ನೀನು ನೆಕ್ಸ್ಟ್ ಬರೋಷ್ಟರಲ್ಲಿ ಇಲ್ಲೆಲ್ಲ ಪಾರ್ಕ್ ಮಾಡಿಬಿಟ್ಟಿರ್ತಾರೆ. ಇನ್ನೂ ಚೆನ್ನಾಗಿ ಚಿನ್ನು, ತುಂಬ ಚೆನ್ನಾಗಿ ಪಾರ್ಕ್ ಮಾಡಿರ್ತಾರೆ ಇಲ್ಲೆಲ್ಲ. ಸರಿ, ಕುಡ್ದಾಯ್ತಾ ನಿಂದು? ಬಾ, ಇವಾಗ ಯಾರೂ ಇಲ್ಲ ನೋಡಿ, ಇಲ್ಲಿ ಎಲ್ಲ ಹೊರಟೋದ್ರು. ಯಾರಾದರೂ ಕಾಣಿಸ್ತಿದ್ದಾರಾ? ನೀನು ಒಬ್ಬನೇ ಆಟ ಆಡ್ಕೊಂಡು ಕುತ್ಕೊಳ್ತೀಯ, ಒಬ್ಬರೂ ಇಲ್ಲ ನೋಡು, ಎಲ್ಲ ಹೋಗ್ತಿದ್ದಾರೆ ನೋಡು, ಅಲ್ಲೆಲ್ಲ ಹೊರ್ಟೋಗ್ತಿದ್ದಾರೆ. ಬಾ, ಅವ್ರು ಹೋಗೋಷ್ಟ್ರಲ್ಲಿ ಹೊರ್ಟೋಗೋಣ. ಆಯ್ತಾ? ಸರಿ ಬಾ ಈಗ ಬೇಗ. ಕೊಡು ಬ್ಯಾಗು, ಬ್ಯಾಗ್ ಕೊಡು. ನಿನಗೆ ಹಾಕೊಳಕ್ಕಾಗಲ್ಲ ಕೊಡು ಅನ್ನೋ, ಬೆನ್ನು ನೋವು ಬರುತ್ತೆ. ನಾನು ಹಾಕೊಂಡು ಬರ್ತೀನಿ ಕೊಡು.
ಸ್ಮೈಲಿ.
ವಾವ್, ಸೂಪರ್ ಚಿನ್ನ.
ನಾನು ಹೊಸ ಮನೆಗೆ ಹೋಗ್ತೀನಲ್ಲ, ಅದಕ್ಕೆ ಸ್ಮೈಲಿ ಕೊಟ್ಟಿರೋದು.
ಹಾಂ, ಹೌದಾ? ಬರ್ಡೇಗೆಲ್ಲ ಬರ್ಡೇ ಇತ್ತು, ಚಾಕ್ಲೇಟ್ ಕೊಟ್ಟೆಲ್ಲ ಈಸ್ಕೊಂಡ್ರಾ? ಏನು ಹೇಳಿದ್ರು?
ವೆರಿ ನೈಸ್ ಅಂದ್ರು.
ವೆರಿ ನೈಸ್ ಅಂದ್ರಾ? ಏ ಕೊಡೋ, ನಾನು ಹಾಕೊಳ್ತೀನಿ.
ನಂಗೆ ತುಂಬ ಚಳಿ ಆಗುತ್ತೆ.
ಈ ಬಿಸಿಲಲ್ಲಿ ಚಳಿ ಆಗುತ್ತಾ? ಏನಾದರೂ ಒಂದು ಹೇಳ್ತೀಯ, ಬಾ.
What happened? ಚೆನ್ನಾಗಿ ಆಟ ಆಡಿದೆ, ಸುಸ್ತಾಯಿತು ಅಲ್ವಾ? ಬೇಗ ಫ್ರೆಶ್ ಅಪ್ ಆಗಿ ಬೇಗ. ಕಮ್.
ನಾನು ಸ್ವಲ್ಪ ಹೊತ್ತು ಮನಿಕೋಬೇಕು ಮನೆಯೊಳಗೆ.
ಅದೇ ಫಸ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡು, ಆಮೇಲೆ ಫ್ರೂಟ್ಸ್ ಕೊಡ್ತೀನಿ, ತಿಂದ್ಬಿಟ್ಟು ಊಟ ಮಾಡಿ ಆಮೇಲೆ ಮಲ್ಕೋ, ಓಕೆ?
ಅಮ್ಮ, ನಂಗೆ ರೆಸ್ಟ್ ಮಾಡಬೇಕು ನಂಗೆ.
ಕಾಲೆಲ್ಲ ಗಲೀಜಾಗಿದೆ, ಅಟ್ಲೀಸ್ಟ್ ಕಾಲು ಕೈನಾದರೂ ತೊಳೆಯಪ್ಪ, ಆಯಿತಾ?
ನೀನು ಅಲ್ಲಿ ಮನಿಕೋ, ನೀನು ಅಲ್ಲೋಗು ಆ ರೂಮ್ಗೆ, ನಾನು ಇಲ್ಲ ಈ ರೂಮ್ ಮನಿಕೋ.
ಓಕೆ. ಚಿನ್ನು, ನಿನ್ನ ಫ್ರೆಂಡ್ ಬಂದು. ಚಿನ್ನು ನೋಡಿ ಇಲ್ಲಿ ನಯಾಬ್ ಬಂದೆ. ಚಿನ್ನು, ಧನ್ವಿತ್, ಚಿನ್ನು ಹೋಗಲ್ವಾ ಆಟ ಆಡೋಕ್ಕೆ? ಚಿನ್ನು, ಚಿನ್ನು ನೋಡೋ, ನಿನ್ನ ಫ್ರೆಂಡ್ ಬಂದಿದ್ದಾನೆ. ಡ್ರೀಮ್ ಅನ್ಕೋಬಿಟ್ಟಾ? ಹೊರ್ಟೋಗ್ತಿದ್ದಾರೆ ಅವರು. ಹೋಗ್ಲಾ? ಹೋಗ್ಲಾ? ಹೋಗಲ್ವಾ ಪಪ್ಪು? ಹೋಗಲ್ವಾ? ಹಾಂ ಹಾಂ, ಬಾಯ್ ಮಾಡ್ಬಿಡ್ಲಾ? ಡೋರ್ ಕ್ಲೋಸ್ ಮಾಡ್ಲಾ? ಹೇ ಚಿನ್ನು, ಹೋಗ್ತಿದ್ದಾರೆ ಅವರು, ಬಾ ಬೇಗ. ಕಳಿಸ್ಬಿಡ್ಲಾ?
Hey. Nayab. Nayab, I shot you. Bye bye. Yes,
Chinu, first ನೀರು ಕುಡಿದ್ಬಿಟ್ಟು ಹೋಗುವೆ ಬಾ.
Chappal inside one cockroach only.
Happy Holi ಹೇಳಿ.
Happy Holi.
You know Kannada?
You know, I know. <laughs> Hey, you want this one?
Naveen ಆಟ ಆಡ್ತಿದ್ದಾನ ಚಿನ್ನು?
ಇಲ್ಲ, ಅವನು ಅಂತ. Hey, you want this one?
Naveen ಆಡ್ತಿಲ್ಲ ಪಾಪು?
ಇವನು ಬರಲ್ಲ.
ಇವನು ರಕ್ಷಿತ್
ಬರಲ್ಲ.
ಬರಲ್ಲ? ಏ ಬೀಳ್ತೀಯಾ?
Hey, give one color.
ಏ ಚಿನ್ನು, ಈ ಥರ ಮಾಡ್ಕೊಂಡು ಬಂದಿದ್ಯಲ್ಲೋ?
Hey, one color you can give, please.
ಹಾಂ ಚಿನ್ನು, ಬಾಯಿಗೆಲ್ಲ ಹಾಕ್ಸ್ಕೊಂಡಿದ್ಯಾ? ಬಾಯ್ ಕಡೆ.
ಸ್ಕೂಲಿಂದ ಬಂದು ಮಲಗಿದ್ದ. ಅವನ ಫ್ರೆಂಡ್ ನಯಾಬ್ ಬಂದು ಎಬ್ಸ್ಕೊಂಡು ಹೋಗಿದ್ದ ಆಟ ಆಡೋಕ್ಕೆ ಅಂತ. ಅವನ ಜೊತೆಯಿಂದ ಇವಾಗ ಬೇರೆ ಫ್ರೆಂಡ್ ಜೊತೆ ಹೋಗಿ ಇವತ್ತು ಹೋಳಿ ಹಬ್ಬ ಅಲ್ವಾ, ಸೊ ಸೆಲೆಬ್ರೇಟ್ ಮಾಡ್ತಿದ್ದಾನೆ. ಮನೆಗೆ ಬರೋಷ್ಟರಲ್ಲಿ ಫುಲ್ ಕಲರ್ಫುಲ್ಲಾಗಿ ಬಂದಿದ್ದ. ಇವಾಗ ಆಟ ಆಡ್ತಿದ್ದಾನೆ ನೋಡಿ.
ಚಿನ್ನು ಬಾ, ಸೈಡಿಗೆ ಬಾ.
Wait. Wait.
ಚಿನ್ನು ಸಾಕು ಬಾ ಮಗ್ನೆ. ಹೇ ಚಿನ್ನು ಬಪ್ಪ ಸಾಕು ಈಗ.
Now what we play? Nothing. Nothing. Over.
Chinnu Naveen ಆಡ್ತಿಲ್ವಾ? ಯಾಕೆ, ಏನ್ ಮಾಡ್ತಿದ್ದಾನ ಅವನು?
We will play Ludo. Holi. Happy holiday! ಅಮ್ಮ ಪಾಪಂಗೆ ಹೇಳ್ತೀಯ, ಕಳಿಸ್ತೀಯ, ಅದೇ ತೋರಿಸ್ತೀಯಾ?
ತೋರ್ಸಿದ್ರೆ ಸರಿಯಾಗಿ ಏಟ್ ಓಡಿಸ್ಕೊತೀಯ.
ಹಾ.
ಹ್ಮ್.
ಅಮ್ಮ.
ಈ ಥರ ಮಾಡ್ಕೊಂಡು ಬಂದಿದ್ಯಲ್ಲ ಅಂತ ಏಟ್ ಹೊಡೆಯುತ್ತೆ, ಏನು ಮಾಡಲಿ?
ಏನೇ ಕೂಡ ಅಮ್ಮ ಸ್ನಾನ ಮಾಡೋಕ್ಕಿರುತ್ತಾ?
ಹ್ಮ್.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅವನು ನೈಟು ಫುಲ್ ಕಲರ್ಫುಲ್ಲಾಗಿ ಬಂದುಬಿಟ್ಟಿದ್ನಲ್ಲ, ಅವನಿಗೆ ಸ್ನಾನ ಮಾಡಿಸಿ ನಾನು ಹಾಗೆ ಅಡುಗೆ ಕೆಲಸದಲ್ಲಿ ಬ್ಯುಸಿ ಆದೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಹಾಗೆ ಇದು ಲಾಸ್ಟ್ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಅಂದರೆ ಅವನದು ಮಾರ್ಕ್ಸ್ ಕಾರ್ಡ್ ಇರ್ಬೋದು, ಹಾಗೆ ಅವನ ಬುಕ್ಸ್ ಎಲ್ಲನೂ ವಾಪಸ್ ಕೊಡ್ತಿದ್ರು. ಸೊ ತೊಗೊಂಡೋಗೋಣ ಅಂತ ಬಂದಿದ್ವಿ. ಸೊ ಅದರದ್ದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಿದ್ವಿ ಈ ಸ್ಕೂಲು, ಟೀಚರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಎಲ್ಲರನ್ನೂ. ನನ್ನ ಮಗನಿಗಿಂತ ನನಗೆ ಹೆಚ್ಚಾಗಿ ಮಿಸ್ ಮಾಡ್ಕೊತಿದ್ದೀವಿ ಅಂತ ಅನಿಸ್ತಿತ್ತು. ಇದು ಧನ್ವಿತ್ ಕ್ಲಾಸ್, UKG class last day ಅಂತ ಅಂದ್ಬಿಟ್ಟು ಕ್ಲಾಸ್ ಫುಲ್ ನಾನು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡೆ. ಅವ್ರ ಮ್ಯಾಮ್ ಧನ್ವಿತ್ನ ಕರ್ಕೊಂಡು ಹೊರಗಡೆ ಹೋಗಿದ್ದರು. ಸೊ ಅದಕ್ಕೆ ಅವನ ಕ್ಲಾಸ್ ಪೂರ್ತಿ ನಾನು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಓಕೆನಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye, thank you for watching.